ಯಪ್ಪ ಯಪ್ಪ, ಅಮ್ಮಯ್ಯ ಇನ್ನು ಯಾವಾಗ ಬರುತ್ತಪ್ಪ?
ಯಾಕಂಪದ್ದು?
ಯಪ್ಪ, ಅಮ್ಮಯ್ಯ ಇಪ್ಪಟ್ಟು ಮನೆಗೆ ಬರಲ್ವಂತೆ. ಹಾ, ನಿಜನೇನಪ್ಪ? ಯಾಕಪ್ಪ, ಅಮ್ಮ ಎಲ್ಲಿಗೆ ಹೋತಪ್ಪ? ಅಮ್ಮನ್ ಕರ್ಕೊಂಬಾರಪ್ಪ ಜಲ್ದು.
ಯಾರಮ್ಮ ನಿನ್ಗೆ ಹಂಗೆ ಹೇಳಿದ್ದು ಅಮ್ಮಯ್ಯ ಬರಲ್ಲ ಅಂತನ? ಬತ್ತಾಳೆ, ಪೊಲೀಸ್ನವ್ರು ಹುಡ್ಕಿ ಕರ್ಕೊಂಬತ್ತಾರೆ, ಸುಮ್ಮನಿರು. ಹಾಂ, ನೀನೇನು ಎದ್ರಕಮ್ಮಕ್ಕೆ ಹೋಗ್ಬೇಡ.
ಅವನೇ ಮಂಜ ರಂಗ ಅವರೆಲ್ಲ ನಿಮ್ಮ ಅಮ್ಮ ಕಳ್ದಾಗೆ ತೈ ಪಟ್ ಬರಲ್ಲ, ಹೆಂಗ್ ಮಾಡ್ತೀಯ ಪದ್ದು ಅಂತನ ಹೇಳ್ತಾರ ಕಣಪ್ಪ. ಅದಕ್ಕೆ ನನಗೆ ಹೇಳಪ್ಪ, ಬರುತ್ತಾ ಇಲ್ವಾ ಅಮ್ಮಯ್ಯ? ನೀನೇ ಹೋಗಿ ಕರ್ಕೊಂಬಾರಪ್ಪ. ಎಲ್ಲಿಗೆ ಹೋಗೈತಪ್ಪ ಅಮ್ಮಯ್ಯ? ಕಳೆದೋಗೈತೆ. ಹಾ.
ಹ್ಞೂ ನಂಪದ್ದು, ಕಳ್ದೋಗ್ಯಾಳ ನಿಮ್ಮ ಅಮ್ಮಯ್ಯ ಬೆಂಗಳೂರಾಗೆ. ಹಾಂ, ಎಲ್ಲಿ ಅಂತ ಹುಡ್ಕೊಂಡು ಹೋಗೋದು ಹೇಳು? ಹಾಂ, ನಮ್ಗೇನು ಗೊತ್ತೈತಿ ಬೆಂಗಳೂರಾಗೆ ಅದು ಎಲ್ಲೆಲ್ಲಿ ಹೋಗ್ಯವಳು, ಏನು ಕತ್ತಿಯೋ? ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಬಂದವ್ರೆ. ನಿಮ್ಮ ಅಣ್ಣ ಏನು ನಿಮ್ಮ ಅಕ್ಕ ಏನು ಹೋಗಿ ಪೊಲೀಸ್ನವ್ರು ಹುಡ್ಕೊಂಡು ಕರ್ಕೊಂಬತ್ತೀವಿ ಅಂತ ಹೇಳವ್ರೆ. ಸುಮ್ಮನಿರು, ಬತ್ತಾಳೆ. ಹಾಂ, ಆ ಹುಡುಗರು ಮಾತೆಲ್ಲ ನಾ ಕೇಳಬೇಡ, ಸುಮ್ಮನೆ ರೇಗ್ಸಕ್ಕೆ ನಿನ್ನ ಅಳ್ಸಕ್ಕೆ ಹಂಗಂತ ಹೇಳವ್ರೆ ಅಷ್ಟೇನೆ. ಹಾಂ, ಏನೂ ಆಗಲ್ಲ, ನಿಮ್ಮ ಅಮ್ಮಗೆ ಬತ್ತಾಳೆ.
ಇನ್ನು ಯಾವಾಗ ಕರ್ಕೊಂಬರ್ತಾರೆ ಪೊಲೀಸ್ನವರು? ಹಾ, ಬಾ, ನಾವೇ ಹೋಗಿ ಕರ್ಕೊಂಬರೋಣ, ಬಾರಪ್ಪ, ನಾನು ಬರ್ತೀನಿ.
ಅಯ್ಯೋ ಪದ್ದು, ನೀನು ಹೋದರೆ ನೀನು ಹುಡ್ಕ್ಯಂಗೆ ಕರ್ಕೊಂಬರಕ್ಕಾಗುತ್ತಾ? ಹಾಂ, ಎಲ್ಲಿಗೆ ಹೋಗ್ಯವಳು, ಎಲ್ಲಿ ತಪ್ಪಿಸ್ಕೊಂಡವಳು, ಏನಾಗಿತ್ತೋ ಏನೋ, ನನಗೂ ಅದೇ ಭಯ ಆಗ್ತೈತೆ ಕಣಮ್ಮ. ನಿಮ್ಮ ಅಮ್ಮ ಎಲ್ಲಿಗೆ ಹೋದ್ಲು ಅಂತಾನ ಏನು ಮಾಡೋದು? ನಾವು ಹೋದರೆ ಹುಡ್ಕಕ್ಕಾಗಲ್ಲ, ಪೊಲೀಸ್ನವ್ರಿಗಾದ್ರೆ ಅಲ್ಲಿ ಇಲ್ಲಿ ಹುಡ್ಕಿ ಕರ್ಕೊಂಬತ್ತಾರೆ. ಹ್ಞೂ, ಸುಮ್ಮನಿರು. ಆಮೇಲೆ ನಾವು ಹೋಗೋಣ, ನಾವೆಲ್ಲನ ತಪ್ಪಿಸ್ಕೊಂಬನ, ಯಾಕೆ ಅವೆಲ್ಲನ ಹೇಳು? ಹಾಂ, ಬತ್ತಾಳೆ, ಸುಮ್ಮನಿರು.
ಲೇ ಸಿದ್ಧ, ಎಲ್ಲೋ ಕಾಳಿ? ಅಯ್ಯೋ, ಅವಳು ಬೆಂಗಳೂರಿಗೆ ಹೋಗಿ ತಪ್ಪಿಸ್ಕೊಂಡು 3-4 ದಿವಸ ಆಗ್ತಾ ಬಂತು, ಇನ್ನ ಕರ್ಕೊಂಬರ್ಲಿಲ್ವಲ್ಲ ಪೊಲೀಸ್ನವರು? ಯಾವಾಗ ಕರ್ಕೊಂಬರ್ತಾರೋ? ಹಾ, ಹೋಗಿ ನೀನೆ ಅಲ್ಲೇ ಇದ್ದು ಪೊಲೀಸ್ನವ್ರ ಜೊತೆ ಹುಡುಕಿ ಕರ್ಕೊಂಬರಕ ಹೋಗಿ. ನಿನಗಂತೂ ಒಂದು ಈಟು ಜವಾಬ್ದಾರಿ ಇಲ್ಲಪ್ಪ, ಸುಮ್ಮನೆ ಹೋಗ್ತೀಯ ಎಲ್ಲೆಲ್ಗಾನ. ಹಾ, ಬರೇ ಬಡ್ಡಿ ವಸೂಲಿ ಮಾಡ್ತೀನಿ ಅಂತಾನ. ಹಾ.
ಅಯ್ಯೋ ಯಮ್ಮ, ನಾನು ಹೋಗಿ ಕರ್ಕೊಂಬರಕ್ಕಾಗುತ್ತಾ? ಸುಮ್ಮನಿರು, ನೀವೊಬ್ರು ತಲೆ ತಿಂತೀರ ಹಂಗೇನೆ. ನನಗೇನೆ ಆಸೆ ಇಲ್ವಾ ನನ್ನ ಹೆಂಡ್ತಿ ಕಳ್ದಾಗಳ ಕರ್ಕೊಂಬರ್ಬೇಕು ಅಂತನಾ?
ಆ, ಹೋದ್ರು ಹೋಗ್ಲಿ ಬಿಟ್ಟಾಕು, ಸುಮ್ಮನಾಗನ ಅಂತ ಹೇಳ್ತಾ ಇದ್ಯಾ? ಏನು ಸಿದ್ಧ, ನಿನ್ ಹೆಂಡ್ತಿ ಕಣೋ ಅವಳು. ಅವಳು ಎಂತಳನಾಗ್ಲೇಳು, ನಿನ್ ಹೆಂಡ್ತಿ ಈ ಮನೆ ಸೊಸೆ. ಹಾ, ಆಹಾಹಾಹಾಹಾ. ಇಬ್ರು ಹೆಂಡ್ತಿರ್ ಮದ್ವೆ ಆಗಿದ್ದೀನಿ, ಒಬ್ಳ ಇದ್ದಾಳೆ ಬಿಡು, ಇನ್ನೊಬ್ಳ ಇನ್ಯಾಕೆ, ಹೋದ್ರೆ ಹೋಗ್ಲಿ ಅಂತಾನ ಸುಮ್ಮನಾಗನ ಅನ್ಕೊಂಡಿದ್ಯೇನೋ? ಹಾ, ಏಯ್, ಏನು ಇಲ್ಲ, ಬಿಡ್ತೀನಿ ನೋಡ್ ಕಪಾಳ್ಕೊಂಡ. ಮೊದ್ಲು ಹೋಗಿ ಹುಡ್ಕಿ ಕರ್ಕೊಂಬರಕ್ ಹೋಗಿ. ಆಹಾಹಾಹಾ.
ಅಯ್ಯಯ್ಯೋ, ಇವಮ್ಮ ಏನಪ್ಪ ಹಿಂಗೆ ಹೇಳ್ತೈತೆ? ಅಯ್ಯೋ, ನಾನು ಯಾಕೆ ಸುಮ್ಮನಾಗಣ? ಹಾಂ, ನನಗೇನು ನನ್ನ ಹೆಂಡ್ತಿ ಕರ್ಕೊಬರ್ಬೇಕೆಂಬ ಆಸೆ ಇಲ್ವಾ? ಇದು ಕಿವೆ ಕೇಳಿಸಲ್ಲ, ಮಾಡಲ್ಲ, ಸುಮ್ಮನೆ ಏನೇನೋ ಮಾತಾಡುತ್ತೆ.
ಅಪ್ಪ, ಬೇಗ ಯಾವ್ದಕ್ಕೂ ಕರ್ಕೊಂಬಾರಪ್ಪ. ಅಮ್ಮ ಎಲ್ಗೋತು ಅಂತ ನನಗಂತೂ ದಿನ ಅದೇ ಚಿಂತೆ ಆಗೈತೆ. ಪೊಲೀಸ್ನವ್ರು ಹುಡುಕ್ತಾರೋ ಇಲ್ವೋ, ಸುಮ್ಮನೆ ಕಂಪ್ಲೇಂಟ್ ತಗೊಂಡು ಹಾ ಮೂಲೆಗೆ ಹಾಕಿ ಸುಮ್ಮನಾಗ್ಯವ್ರೋ ಏನೋ ನಮ್ಮ ಕಂಪ್ಲೇಂಟ. ನನಗೆ ಯಾಕೋ ಭಯವಾಗ್ತೈತೆ ಕಣಮ್ಮ, ಅಮ್ಮಗೆ ಏನಾನ ಹೆಚ್ಚು ಕಮ್ಮಿ ಆಗೈತೋ ಏನೋ ಅಂತನ.
ನೇತ್ರಮ್ಮ, ಹಂಗೆಲ್ಲ ಯೋಚನೆ ಮಾಡಬಾರ್ದು ಕೆಟ್ಟದಾಗಿ. ಸುಮ್ಮನಿರು, ಏನೂ ಆಗಲ್ಲ. ಹಾಂ, ನಿಮ್ಮ ಅಮ್ಮಯ್ಯ ಚೆನ್ನಾಗೇ ಇರ್ತಾಳೆ, ಬತ್ತಾಳೆ ಮನೆಗೆ. ಹಾಂ.
ಏನೋ ಸಿದ್ಧ, ಸುಮ್ಮನಾದಲ್ಲ ನಾನು ಹೇಳಿದ್ಕೆ ಏನು ಉತ್ತರನೇ ಕೊಡ್ತಾ ಇಲ್ಲ?
ಯಮ್ಮ, ನಿನಗೆ ಕಿವೆ ಕೇಳಿಸಲ್ಲ, ಸುಮ್ಮನಿರು. ನಾನೊಂದು ಹೇಳಿರೆ ನೀನೊಂದು ಮಾತಾಡ್ತೀಯ. ಹಾಂ, ಯಾರನ್ನ ಕೇಳಿಸ್ಕೊಂಡಾರರು ನಿಜ ಅನ್ಕೋಬೇಕಲ್ಲ, ದಾರೆ ಓಡಾಡ್ತಿದ್ರೆ. ಹಾಂ, ನಮಗೂ ಜವಾಬ್ದಾರಿ ಐತಿ, ನಿನ್ನೊಬ್ಳಿಗೆ ಎಲ್ಲ ಇರೋದು.
ಆ ಬೇಜವಾಬ್ದಾರಿ ಬೇಜವಾಬ್ದಾರಿ ಐತಿ ಅಂತ ಹೇಳಿ ಹಂಗೆ ಬಿಡ್ತೀಯ, ಹೋದ್ರೆ ಹೋಗ್ಲಿ ಅಂತ ನಾ ಕಾಳಿನ? ಹಾ, ಈ ವರ್ಷನ ಈ ಮನೆಗೆ ಸಂಸಾರ ಮಾಡ್ದೆ, ಈ ಮನೆಗೋಸ್ಕರ ದುಡ್ದೇವಳೆ, ಮಕ್ಳು ನೆತ್ತೇವಳೆ. ಹಾ, ಈಗ ಹೋದ್ರೆ ಹೋಗ್ಲಿ ಅಂತ ಏನು ಬೇಜವಾಬ್ದಾರಿ ನಾನಾಗ್ಲಿ ಹೆಂಗನಾಗ್ಲಿ ಹೇಳು, ನೀನ್ ಬುದ್ಧಿ ಕಲಿಸ್ಬೇಕಾಗಿತ್ತು. ಹಾ, ಓಹ್, ಅದೆಲ್ಲ ಇಲ್ಲ, ನನ್ನ ಸೊಸೆ ನನಗೆ ಬೇಕು, ಹೋಗಿ ಕರ್ಕೊಂಬರಕ್ ಹೋಗಿ, ಇಲ್ಲಾಂದ್ರೆ ಬಾ ನಾನು ನೀನು ಹೋಗೋಣ, ನಾನೇ ಹೋಗಿ ಅಲ್ಲಿ ಪೊಲೀಸ್ನವ್ರಿಗೆ ಹೇಳ್ತೀನಿ ನನ್ನ ಸೊಸೆ ಕಳ್ದಾಗ ಹುಡುಕೊಡ್ರಿ ಅಂತಾನ. ಹಾ.
ಅಯ್ಯೋ ನೇತ್ರಮ್ಮ, ನಿಮ್ಮ ಅಜ್ಜಿಗೆ ಹೇಳಮ್ಮ ಸ್ವಲ್ಪನ, ಏನೇನೋ ಮಾತಾಡ್ತೈತದು.
ಏನೇನೇತ್ರ, ನಿಮ್ಮಪ್ಪ ಹುಡುಕೊಂಬರಲ್ಲ ಅಂತಾನೆ, ನೀನಾದ್ರೂ ಹೋಗೋದ್ ಬೇಡ್ವೆ ರಾಜನ್ ಜೊತೆ ಕರ್ಕೊಂಡು? ಹಾ, ಅಯ್ಯೋ ಅಜ್ಜಿ, ಅಪ್ಪ ಏನು ಹುಡುಕ್ಬೇಕು ಅಂತ ಹೇಳ್ತಾ ಐತೆ, ನಿನಗೆ ಸರಿಯಾಗಿ ಕೇಳಿಸ್ಕೊಮಲ್ಲ. ಹಾ, ಅಮ್ಮನ ಯಾಕೆ ಕರ್ಕೊಂಬರಲ್ಲ? ಅಮ್ಮನ ಮೇಲೆ ಅಪ್ಪಗೆ ಇವಾಗ್ಲೂ ಪ್ರೀತಿ ಐತಿ. ಹಾ, ಸುಮ್ಮನೆ ನೀನ್ ಏನೇನೋ ಹೇಳ್ಬೇಡ, ನನಗೆ ಬೇಜಾರಾಗುತ್ತೆ ಹಂಗೆಲ್ಲ ಹೇಳಿರಿ. ನಾನೆಲ್ಲ ಹೇಳ್ದೆ, ನಿಮ್ಮ ಅಪ್ಪನೇ ತಾನೇ ಹೇಳಿದ್ದು, ಹೋದ್ರೆ ಹೋಗ್ಲಿ ಬಿಡತ್ತ ಅಂತಾನ, ಅದಕ್ಕೆ ಬೈದಿದ್ದೆ ನಿಮ್ಮ ಅಪ್ಪನ. ಹಾ, ಅಯ್ಯೋ ಸುಮ್ಮನಿರು, ನೀನು ಮಾತಾಡ್ಬೇಡ. ಸರಿ ಬಿಡ್ರಮ್ಮ, ನಾನು ಏನಾನ ಹೇಳಿರೆ ನನ್ನೇ ಬಾಯಿ ಮುಚ್ಚಿಸ್ತೀರ. ಹಾ, ನಿನಗೆ ಕೇಳಿಸಲ್ಲ ಹಂಗೆ ಹಿಂಗೆ ಅಂತಾನ, ಅದ್ ಯಾವಾಗ ಕರ್ಕೊಂಬತ್ತೀಯೋ ನೋಡೋಣ. ಹಾ, ಯಾಕ ಯಾಕ ಇನ್ನ ಅಮ್ಮ ಯಾವಾಗ್ಲೇ ಬರೋದು? ಆಹಾ, ಈಗ ಮಾತ್ರ ಅಮ್ಮ ಬೇಕಾತೇನ? ಅವನ ಯಾವನ ಗುಂಡಣಗೆ ಮಾತು ಬರುತ್ತೆ ಅಂತಾನ, ಅಲ್ಲಿ ಕಿಸ್ಕೊಂಡ ಮಲ್ಲಿಂಗ್ ಕರ್ಕೊಂಡು ಹೋದೆ. ಹಾ, ಈಗ ಬಂದವಳೆ ಅಮ್ಮ ಯಾವಾಗ ಬರೋದು ಅಂತಾನ. ಹಾ, ಹೋಗು, ಅಲ್ಲೇ ಇರೋಗ ಅವ್ರ ಮಾತಾಗೇನಿ, ನಮ್ಮನೆಗೆ ಯಾಕೆ ಬತ್ತೀಯ? ನಿನಗೆ ಅವ್ರ ಕಂಡ್ರೆ ಪ್ರೀತಿ ಅಲ್ವಾ ಜಾಸ್ತಿ, ಅದಕ್ಕೆ. ಹಾ.
ಅಯ್ಯೋ ನೇತ್ರಮ್ಮ, ಅವಳನ್ನ ಯಾಕಮ್ಮ ನೀನು ಬೈತೀಯ? ಹಾಂ, ಸುಮ್ಮನಿರು, ಹಂಗೆಲ್ಲ ಎಂಬಕ್ಕೆ ಹೋಗ್ಬೇಡ, ಸುಮ್ಮನಿರು ಪದ್ದು, ಬರ್ತೈತಮ್ಮ ನಿಮ್ಮ ಅಮ್ಮಯ್ಯ, ಎಲ್ಲೂ ಹೋಗಿಲ್ಲ, ಬರ್ತಾಳೆ, ಸುಮ್ಮನಿರು.
ರಾಜ ಅನ್ನೋರ್ ಮನೆ ಇದೇನ್ರಿ? ಯಾರಾದ್ರೂ ಇದ್ದೀರಾ ಒಳಗಡೆ? ಬನ್ನಿ ಹೊರಗಡೆ.
ಅಪ್ಪ, ಯಾರೋ ಕರೀತಾ ಇದಾರೆ, ಏನಾದ್ರೂ ಪೊಲೀಸ್ನವ್ರು ಏನೋ ನಮ್ಮನ್ನ ಕರ್ಕೊಂಡ್ ಬಂದಿರ್ಬೋದಾ? ಬಾ ನೋಡೋಣ.
ಸರಿ ನಡಿಯಮ್ಮ, ನೋಡಿ ನಡಿ, ಅದು ಯಾರು ಅಂತಾನ.
ದೇವ್ರೇ, ನಮ್ಮ ಅಮ್ಮನೇ ಬಂದಿರಂಗ್ ಮಾಡಪ್ಪ ದೇವ್ರೇ, ನಮ್ಮ ಅಮ್ಮನ ಕರ್ಕೊಂಡ್ ಬಂದಿದ್ರೆ ಸಾಕು ಪೊಲೀಸ್ನವರು. ಸರ್, ನಮ್ಮಮ್ಮ ಸಿಕ್ಬಿಟ್ರ? ಯಾಕೆ ಹಣೆಗೆ ಯಾಕೆ ಏನೋ ಬ್ಯಾಂಡೇಜ್ ಕಟ್ಟಂಗೈತೆ, ಏನಾಗೈತೆ ನಮ್ಮಮ್ಮಗೆ? ಅಮ್ಮ ಅಮ್ಮ ಹೆಂಗಿದ್ಯಮ್ಮ, ಏನಾಯ್ತಮ್ಮ ನಿನ್ಗೆ? ಹಾ, ಯಮ್ಮ ಯಮ್ಮ, ಎಲ್ಲಿಗೆ ಹೋಗಿದ್ದಮ್ಮ ಇಷ್ಟು ದಿನಾನ? ಯಾಕೆ ನೀನ್ ಬರ್ಲಿಲ್ಲ, ಯಾಕೆ ಕಳೆದೋಗಿದ್ದಂತೆ? ನೀನ್ ಬೆಂಗಳೂರಿಗೆ ಯಾಕೆ ಹೋಗಿದ್ದೆ? ಹಾ, ಯಮ್ಮ ಯಮ್ಮ, ಅಮ್ಮ ಅಮ್ಮ ಮಾತಾಡಮ್ಮ, ಯಾಕೆ ಮಾತಾಡ್ತಿಲ್ಲ? ಹಾ ಇನ್ಸ್ಪೆಕ್ಟ್ರೆ, ಯಾಕೆ ನಮ್ಮಮ್ಮಿ ಮಾತಾಡ್ತಾ ಇಲ್ಲ? ಅಮ್ಮ, ನಾನ್ ಕಣಮ್ಮ ನಿನ್ ಮಗಳು, ಇವಳು ನಿನ್ ಚಿಕ್ಕ ಮಗಳು ಪದ್ದು. ಮಾತಾಡಮ್ಮ, ಎಲ್ಲಿದ್ದೆ ನೀನ್ ಇಷ್ಟು ದಿನಾನ? ಏನಾಗೈತೆ ನಿನಗೆ? ಹಾ?
ನೋಡಿ, ಅಲ್ಲಿ ಬೆಂಗಳೂರಲ್ಲಿ ಒಂದು ಇದರಲ್ಲಿ ಬಿದ್ದುಬಿಟ್ಟಿದ್ರು, ಗುಂಡಿಲಿ ಬಿದ್ದುಬಿಟ್ಟಿದ್ರು. ಅಲ್ಲೇನೋ ರಸ್ತೆ ಮಾಡ್ತಾ ಇದ್ದಾರೆ, ರಸ್ತೆ ಮಾಡೋಕ್ಕೆ ಅಂತ ಎಲ್ಲ ಗುಂಡಿ ಕಲ್ಲೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿದ್ರು ಇವರು. ಯಾರೋ ಕರ್ಕೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಹಾಂ.
ಹೌದಾ? ಮತ್ತೆ ಮಾತಾಡ್ತಾ ಇಲ್ಲ ನಮ್ಮಮ್ಮಯ್ಯ?
ಆದರೆ ಯಾಕೋ ಏನೋ ಅವ್ರಿಗೆ ಹಳೆ ನೆನಪೆಲ್ಲ ಹೋಗಿದೆ ಅನ್ಸುತ್ತೆ. ನಿಮ್ದು ಯಾವ ಊರು, ನಿಮ್ಮ ಗಂಡ ಯಾರು, ನಿಮ್ಮ ಮಕ್ಕಳ ಹೆಸರೇನು ಅಂತ ಕೇಳಿದ್ರೆ ಏನೂ ಹೇಳ್ತಾ ಇಲ್ಲ ಅವರು. ಹಾಂ, ಅವ್ರಿಗೆ ಹಳೇದೆಲ್ಲ ನೆನಪು ಹೋಗಿದೆ ಅನ್ಸುತ್ತೆ. ನಾವೇ ಅಡ್ರೆಸ್ ಎಲ್ಲ ಬರ್ಕೊಟ್ಟಿದ್ರಲ್ಲ ನೀವು, ಅದನ್ನು ಕೇಳ್ಕೊಂಡು ನೋಡ್ಕೊಂಡು ಕರ್ಕೊಂಬಂದ್ವಿ ಇಲ್ಲಿಗೆ. ಹಾಂ.
ಹೌದಾ? ಅಂದ್ರೆ ಮಾತಾಡ್ತಾರೆ ತಾನೇ? ಹಾ?
ಮಾತಾಡ್ತಾರಮ್ಮ, ಮಾತಾಡ್ತಾರೆ. ಮಾತಾಡೋದ್ರೇನಲ್ಲೇನೋ ತೊಂದರೆ ಆಗಿಲ್ಲ, ಅವ್ರಿಗೆ ಹಳೆ ನೆನಪೆಲ್ಲ ಹೋಗಿದೆ. ಸ್ವಲ್ಪ ಬರೋದಕ್ಕೆ ಟೈಮ್ ಆಗುತ್ತೆ ಅಂತ ನಾ ಡಾಕ್ಟ್ರು ಹೇಳಿದ್ರು. ಹಾಂ.
ಹೌದಾ, ಆಸ್ಪತ್ರೆಗಿದ್ದ ಹಂಗಾದ್ರೆ? ಅಯ್ಯೋ ದೇವ್ರೇ. ಅಮ್ಮ, ಅಮ್ಮ, ನಾನು ಕಣಮ್ಮ ನೇತ್ರ. ನೆನಪು ಮಾಡ್ಕೊಳಮ್ಮ, ಇದೇ ನಿಮ್ಮ ಮನೆ.
ಕಾಳಮ್ಮರೇ, ಕಾಳಮ್ಮರೇ, ಇವರು ನಿಮ್ಮ ಮಕ್ಕಳು, ಇದೇ ನಿಮ್ಮ ಮನೆ. ನೆನಪಾಗ್ತಿಲ್ವಾ?
ಆ, ಇದೇನಾ ನಮ್ಮ ಮನೆ? ನನಗೇನು ನೆನಪೇ ಆಗ್ತಾ ಇಲ್ಲ. ಇವರು ನನ್ನ ಮಕ್ಕಳ? ಹೌದಮ್ಮ, ನಾವೇ ನಿನ್ನ ಮಕ್ಕಳು. ನಾನು ನೇತ್ರ, ಇವಳು ಪದ್ದು. ನೆನಪಾಗ್ತಿಲ್ವಾ?
ಯಾಕಮ್ಮ, ಗುರ್ತಾಗ್ತಿಲ್ವಾ? ಹಾಂ.
ಆ, ನನಗೇನು ನೆನಪಾಗ್ತಾ ಇಲ್ಲ. ನಾನು ಏನ್ ಮಾಡ್ಲಿ? ನಾನು ಎಲ್ಲಿ ಅವಳು? ನಾನು ಯಾಕೆ ಇಲ್ಲಿ ಕರ್ಕೊಂಬಂದ್ರಿ? ಹಾ, ನಾನು ಅಲ್ಲೇ ಇರ್ಬೇಕಾಗಿತ್ತು. ಅಲ್ಲೇ ಇರ್ಬೇಕಾಗಿತ್ತು? ಎಲ್ಲಿ? ಬೆಂಗಳೂರಾಗ ಆಸ್ಪತ್ರೆಗ? ಹ್ಞೂ, ನಾನು ಅಲ್ಲೇ ಆಸ್ಪತ್ರೆಗೆ ಇರ್ಬೇಕಾಗಿತ್ತು. ನೀವೆಲ್ಲ ಯಾರು? ಅಪ್ಪ, ಇದೇನಿದು ಅಮ್ಮಯ್ಯ, ನೀವೆಲ್ಲ ಯಾರು ಅಂತ ಕೇಳ್ತೈತೆ. ಬಾ, ನೀನಾದ್ರೂ ಹತ್ರಕ್ಕೆ ನಿಂತ್ಕೊ ಬಾ, ನಿನ್ನಾದ್ರೂ ಗುರ್ತಿಡಿಯುತ್ತೇನೋ ನೋಡೋಣ.
ಕಾಳಿ, ಕಾಳಿ, ನಾನು ಕಣೆ ನಿನ್ನ ಗಂಡ ಸಿದ್ದಪ್ಪ. ನೆನಪಾಗ್ಲಿಲ್ವಾ? ಅಯ್ಯೋ ದೇವ್ರೆ, ಇನ್ಸ್ಪೆಕ್ಟ್ರೇ, ಇದೇನಿದು? ತಲೆಗೆ ಏಟು ಬಿದ್ದು ಎಲ್ಲ ಮರ್ತೋಗಿದ್ದಾಳ ನನ್ನ ಹೆಂಡ್ತಿ. ಅಯ್ಯಯ್ಯೋ.
ಹೌದು ಸಿದ್ದಪ್ಪರೇ, ಎಲ್ಲ ಮರ್ತೋಗಿದ್ದಾರೆ ಇವರು. ಹಾಂ, ನಾನು ಊರಿಗೆ ಹೋಗೋಣ ಬಾ ಅಂತಂದೆ, ಯಾವ ಊರು ನಂದು, ಯಾವ ಊರು, ನನ್ನ ಹೆಸರು ಏನು ಅಂತನ ಎಲ್ಲ ಇವರೇ ಕೇಳಿದ್ರು. ನಿಮ್ಮ ಹೆಸರು ಕಾಳಮ್ಮ ಅಂತ ಹೇಳಿದ್ರು, ನಂಬ್ತಾನೆ ಇಲ್ಲ. ಹಾಂ.
ಹೌದಾ? ಅಯ್ಯಯ್ಯೋ, ನನ್ನ ಹೆಂಡ್ತಿಗೆ ಏನಾತಪ್ಪ? ಅಲ್ಲ, ತಲೆಗೆ ಜಾಸ್ತಿ ಪೆಟ್ಟು ಬಿದ್ದೈತಿ ಅಂತ. ಹಾಂ.
ಹೌದು, ತಲೆಗೇನೆ ಏಟಾಗಿತ್ತು, ಪ್ರಜ್ಞೆ ತಪ್ಪಿದ್ರಂತೆ ಅವರು. ತಲೆಗೆ ಏಟ್ ಬಿದ್ದು ಬಿದ್ದಿದ್ರಂತೆ. ಯಾರೋ ಕರ್ಕೊಂಬಂದು ಅಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ನಾವು ಹುಡುಕ್ತಾ ಇದ್ದಾಗ ಯಾರೋ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ರಂತೆ, ಈ ಥರ ಒಬ್ರು ಹಿಂಗೆ ಬಿದ್ದಿದ್ದಾರೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀವಿ ಅಂತನ. ಹಂಗಾಗಿ ನಾವು ಇವರೇ ಇರ್ಬೋದೇನಂತ ಹೋಗಿ ನೋಡಿದಾಗ ಗೊತ್ತಾಯ್ತು. ಫೋಟೋ ಎಲ್ಲ ಕೊಟ್ಟು ಬಂದಿದ್ರಲ್ಲ, ಇವರೇ ಅಂತನ ಗೊತ್ತಾಯ್ತು. ಹಾಂ.
ತುಂಬ ಉಪಕಾರ ಆಯಿತು ಇನ್ಸ್ಪೆಕ್ಟ್ರೆ, ನನ್ನ ಹೆಂಡ್ತಿನ ಕರ್ಕೊಂಬಂದು ತುಂಬ ಉಪಕಾರ ಮಾಡಿದ್ರಿ. ಹಾಂ, ಸರಿ ಕಾಳಿ, ಬಾರಿ ಒಳಿಕೆ.
ಅಯ್ಯೋ, ನೀವು ಯಾರೋ ಏನೋ, ಇದೇನು ಹಿಂಗೆ ಮಾತಾಡಿಸ್ತಾ ಇದ್ದೀರಾ ಬಾರಿ ಅಂತಾನ? ನಾನೇ ನಿನ್ನ ಹೆಂಡತಿ ಅಲ್ಲ. ಸರಿಯಾಗಿ ಮಾತಾಡಿಸ್ರಿ, ಬೆಲೆ ಕೊಟ್ಟು ಗೌರವ ಕೊಟ್ಟು.
ಆ, ಗೌರವ ಕೊಟ್ಟು ಮಾತಾಡ್ಸ್ಬೇಕಾ? ನಾನು ನಿನ್ನ ಗಂಡ ಕಣೆ, ನಿಜವಾಗ್ಲೂ ನೀನೇ ನನ್ನ ಹೆಂಡ್ತಿ.
ಅಲ್ಲ, ನೀವು ನನ್ನ ಗಂಡ ಅಲ್ಲ. ಹ್ಮ್ ಹ್ಮ್.
ಆ, ಗಂಡ ಅಲ್ವಾ? ಇದೇನು ಇನ್ಸ್ಪೆಕ್ಟ್ರ್ ಹಿಂಗೆ ಹೇಳ್ತಾ ಇದ್ದಾಳೆ ಇವಳು?
ಒಂದು ಸ್ವಲ್ಪ ದಿನ ಅವ್ರಿಗೆ ಟಾರ್ಚರ್ ಕೊಡಕ್ಕೆ ಹೋಗ್ಬೇಡಿ. ನಾನು ಗಂಡ, ನಾನು ನಿನ್ನ ಮಗಳು, ನಾನು ನಿನ್ನ ಮಗ ಅಂತನ ಅವ್ರನ್ನ ಚೆನ್ನಾಗಿ ಆರೈಕೆ ಮಾಡ್ಕೊಳ್ಳಿ. ಹಾಂ, ಆಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ನಿಧಾನಕ್ಕೆ ಅವ್ರಿಗೆ ಜ್ಞಾಪಕಶಕ್ತಿ ಬರುತ್ತೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಹಾಂ, ಒಳ್ಳೊಳ್ಳೆ ಊಟ ಕೊಡಿ ಅವ್ರಿಗೆ ಟೈಮ್ ಟೈಮಿಗೆ ಅಷ್ಟೇ. ಹಾಂ.
ಸರಿ ಸರ್, ನಿಮ್ಮಿಂದ ಉಪಕಾರ ಆಯಿತು. ಬನ್ನಿ, ಊಟ ಮಾಡ್ಕೊಂಡು ಹೋಗುವ್ರಂತೆ.
ಇಲ್ಲ ಕಣ್ರಿ ಸಿದ್ದಪ್ಪರೇ, ನಮಗೆ ಟೈಮ್ ಆಗುತ್ತೆ, ನಾವು ಹೋಗ್ಬೇಕು. ಕರ್ಕೊಂಡೋಗಿ ಒಳಗಡೆಗೆ.
ಸರಿ ಸರ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನೇತ್ರಮ್ಮ, ಕರ್ಕೊಂಬರ್ಬಾರಮ್ಮ ನಿಮ್ಮ ಅಮ್ಮಯ್ಯನ.
ಅಮ್ಮ, ಅಮ್ಮ, ನಡಿಯಮ್ಮ, ನಡಿ ಒಳಿಕೆ. ಬಾರಮ್ಮ ಒಳಿಕೆ, ನಾನೇ ನಿನ್ ಮಗಳು ಪದ್ದು, ಬಾ ಒಳಿಕೆ. ಆ, ನೀನು ನನ್ನ ಮಗಳ? ಹ್ಞೂ, ನಾನೇ ನಿನ್ ಮಗಳು, ಸಣ್ಣ ಮಗಳು. ಏನಪ್ಪ, ಏನೂ ನನಗೆ ನೆನಪು ಆಗ್ತಾನೇ ಇಲ್ಲ, ಏನಾಗೈತೋ ಏನೋ.
ನೇತ್ರಮ್ಮ, ಏನು ಕೇಳಕ್ಕೆ ಹೋಗ್ಬೇಡ, ಕರ್ಕೊಂಡೋಗಿ ಕರ್ಕೊಂಡೋಗಿ ಉಂಬಕ್ ಪಂಬಕ್ ಇಕ್ಕು. ಹಾಂ.
ಸರಿಯಪ್ಪ, ಆಯ್ತು.
ಸರಿ ಸಿದ್ದಪ್ಪರೇ, ನಾವಿನ್ ಬರ್ತೀವಿ.
ಸರಿ ಸರ್, ನಿಮ್ಮಿಂದ ಉಪಕಾರ ಆಯಿತು. ಒಂದಿಷ್ಟು ಊಟ ಮಾಡಿರಿ ಅಂದರೆ ಮಾಡಲ್ಲ ಅಂತೀರಾ?
ಬೇಡ ಸಿದ್ದಪ್ಪರೇ, ನಾವು ಹಂಗೆಲ್ಲನ ಎಲ್ಲೂ ಊಟ ಮಾಡಲ್ಲ. ಬರ್ತೀವಿ ನಾವು, ನಮಗೆ ಕೆಲಸ ಇದೆ.
ಸರಿ ಸರ್, ಆಯಿತು. ಇದೇನಪ್ಪ ಇದು, ನನ್ನ ಹೆಂಡ್ತಿ ಸಿಕ್ಕಿಳು ಅಂದರೆ ಈಗ ಇನ್ನೊಂದು ಪಜೀತಿ ಶುರುವಾಯಿತು. ಅವಳಿಗೆಲ್ಲ ಮರ್ತೋಗೈತಂತೆ, ನನ್ನೇ ಯಾರು ಅಂತ ಕೇಳ್ತಾಳೆ. ಇನ್ನು ಮುಂದೆ ಇನ್ನೇನೇನಾಗುತ್ತೋ ಏನೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.